ರಾಜಕಾರಿ ಇವ್ರಿಗೆಲ್ಲ ನಾಚಿಕೆ ಆಗ್ಬೇಕ್ರಿ ಯಾಕಂದ್ರ ನಮ್ ಮನ್ಯಾಗ ಬಿಜಾಪುರ್ ಓದಾಕ್ ಅಂತ ಹೇಳಿ ಬಿಜಾಪುರ್ ಕಳಿಸ್ಯಾರ ಓದಾಕ್ ಮಗ ದೊಡ್ಡವಾಗ್ಯಾನ ವಾಗ್ಯ ಅವ ಅಪ್ಪನ ನೋಡ್ಕೋತಾನ ಅಂತ ಹೇಳಿ ಇವ್ರ ನಂಬಿ ಅವ ಅಪ್ಪನ್ ನೋಡ್ಕೊಳದ್ ಆಗುವಲ್ತ್ರಿ ಆಗತೈತೇನ್ರಿ ನಾಚಿಕೆ ಆಗ್ಬೇಕ್ರಿ ಮಕ್ಕಳಿಗೆ ನಾವು ಓಟ್ ಹಾಕಿದ್ ಕಾರಿಸ್ ಬಂದ್ ಆರಾಮ್ ಎಸಿ ಚೀರ್ನಿಯಾಗಿ ತಿರ್ಗಾಡ್ತಾರ ನಾವು ಇವತ್ತು ಊಟ ಇಲ್ಲ ಸೋಮವಾರಗೊಮ್ಮಿ ಶಿವಾಜ್ ಸರ್ಕಲ್ ದಾಗ್ ಊಟಕ್ಕಿರ್ತಾರ ತಾಟ್ ಹಚ್ಕೊಂಡು ನೈಗೆತ್ತ ಪಾಲೆ ಹಾಕೊಂಡು ಊಟ ಮಾಡ್ತೀವಿ ಕಷ್ಟ ಯಾರು ಕೇಳೋರು ನಾಚಕೆ ಆಗೋದಕ್ಕೆ ನಿಮ್ಮ ಸರ್ಕಾರಕ್ಕೆ ಆಶ್ವಾಸನೆ ಕೊಡ್ತೀರಿ ಒಂದು ತಿಂಗಳಿಗೆ ಐದು ಸಾವಿರ ಖರ್ಚಾಕ ಕೊಡ್ತೀರ ಒಂದ್ ವರ್ಷಕ್ಕೆ ಎಷ್ಟು ಗೊತ್ತೇನ ಅರವತ್ತು ಸಾವಿರ ಕಲಪಾರಿ ಮಾಡಿ ನೀವು ನಾಚಕೆ ಮಾಡಿಲ್ಲ ಐದು ವರ್ಷ ಅರವತ್ತು ಸಾವಿರ ಲೆಕ್ಕ ಹಾಕಿರಿ ಎತ್ತಲ್ಲ ಹತ್ತು ರೂಪಾಯಿ ಕೊಡಕ್ಕೆ ಆರು ಸಾವಿರ ಖರ್ಚು ಮಾಡಕ್ಕೆ ತಮಾ ಸಿದ್ದರಾಮಯ್ಯ ಸಹಕಾರಗಳಿಗೆ ಸರಿ ಬರೋ ಕಾಲ್ಪಾರ್ ಮಾಡಿ ತೋರಿಸುವ ನಿನ್ನ ಬಿಟ್ಟಿ ಭಾಗ ಬೇಕಾಗಿಲ್ಲ ತಮಾ ನನಗ ಮಾಡಿ ತೋರ್ಸು ನನಗ್ ಬರೋ ಪೇಮೆಂಟ್ ಹಾಗೆ ನನಗ್ ರೊಕ್ಕ ಕೊಡ್ತೀವಿ ನೀ ರಾಜಕೀಯ ಮಾಡಾಕ ಅತ್ತ ಐತೆ ಇಲ್ಲ ನಿನಗ ಇಬ್ಬರ ಮಾಡಿ ತೋರಿಸಿ ಮಾಡ್ಲಿಕ್ಕೆ ಒಂದ್ ವೇಳೆ ಕಲ್ಪಾರ್ ಮಾಡ್ಲಿಕ್ಕೆ ಕುರ್ಚೆ ಇಳಿ ಮದಿಗ್ ನಡಿ ನಡುವೆ ಬಿಡುವ ಬಿಡಂಗ ಇಲ್ಲ ಅವ್ರ ಸಹಕಾರ ಅಲ್ಲಿ ಕುತ್ತಾನ್ರಿ ಪರಮೇಶ್ವರ್ ಸಹಕಾರ ಶೀಘ್ರದಲ್ಲಿ ಎರಡೇ ದಿನದಲ್ಲಿ ಮೂರನೇ ದಿನದಲ್ಲಿ ಸಂಬಂಧ ನಾನ್ ಸ್ನೇಹಿತರೆ ಟೆಲಿಗ್ರಾಮ ಡಿಲೀಟ್ ಮಾಡೀನಿ ಎಟ್ ನೋಡಲಾವ ನಾವನು ಎಟ್ರು ನೋಡಲ್ಲ ಹಿಂದ ಮಕ್ಕ ನಾಳೆ ಕಲ್ಪರ ಮಕ್ಕ ನಮ್ಮ ಕೇಳ್ತಾವ ಮನ್ಯಾಗ ತಮ್ಮ ಎಂದ್ ಕಲ್ಪರ ಅವು ಎಂದ್ ಬರ್ಲಿ ಎಕ್ಸಾಮ್ ಎಂದ್ ನೌಕರಿ ಮಾಡಿ ಎಂದ್ ಮದುವಾಗಿ ಕೇಳ್ತ ಏನ್ ಹೇಳಿ ಅವ್ರಿಗೆ ಏನ್ ಹೇಳ್ರಿ ಏನ್ ಹೇಳಿ ಹಿಂದ ಮಾಡ್ತೀವಿ ಆ ಮೀಸಲಾತಿ ಹೇಳ್ಕೊತ ಬಂದ್ರೆ ಸೌಕಾರಿ ಇಸ್ ದಿವ್ಸ ಮೀಸಲಾತಿದ್ ಒಂದ್ ಒಂದ್ ವರ್ಷ ಆತ್ ಹೇಳ್ಕೊತ ಬಂದ್ರು ಈಗ ಬಂದಾರ ಹಿಂದೆ ಮಾಡ್ತೀವಿ ನಾಳೆ ಮಾಡ್ತೀವಿ ನಾಡ್ದು ಮಾಡ್ತೀವಿ ಆಡ್ದು ಮಾಡ್ತೀವಿ ಅತಿ ಶೀಘ್ರದಲ್ಲಿ ಶೀಘ್ರದಲ್ಲೇ ಶೀಘ್ರದಲ್ಲೇ ತಮ್ಮ ನೆಡೋ ಬೇಡ ನೀವ ಶ್ರೀಗಳಿಗೆ ನಡೆದು ಬಿಡ್ರಿ ನಡುವೆ ಬಿಡ್ರಿ ಬೇಡ ಬೇಡ ನಿಮ್ಮ ಸರ್ಕಾರ ಮ್ಯಾಗ ನಮಗೆ ವಿಶ್ವಾಸ ಇಲ್ಲ ಒಟ್ಟ ವಿಶ್ವಾಸ ಇಲ್ಲ ಅವ್ನವನ ನಾನ್ ಬಿಜಾಪುರ ಭಾಷೆ ಬ್ಯಾ ಹೇಳಕ್ ಅಂದ್ರೆ ಒಂದ್ ಸ್ವಲ್ಪ ರಾಶ್ ಆಗ ಹೇಳ್ತೀವಿ ಯಾಕಂದ್ರ ನಿಮಗ ಮಾಡಂಗ ಮಾಡಿರ ಪ್ರತಿಭಟನೆ ಅರ್ಥ ಮುಡ್ತೈತಿ ಅಣ್ಣವ್ರು ಬಿಜಾಪುರ ಮಾಡಿದ್ರು ಬೆಂಗಳೂರು ಮಾಡಿದ್ರು ಧಾರವಾಡ ಮಾಡಿದ್ರೆ ಎಲ್ಲಾ ಕಡೆ ಪ್ರತಿಭಟನೆ ಮಾಡ್ತಾರ ನಿಸ್ವಾರ್ಥ ಸೇವೆಯಲ್ಲಿ ನಿಮಗ ನಾಚಿಕೆ ಬರ್ತತೆ ಇಲ್ಲ ಹೇಳ್ರಿ ಸಿದ್ದರಾಮಯ್ಯ ಸಹ ಎಷ್ಟು ಸಲ ಹೇಳ್ಬೇಕು ಎಷ್ಟು ಮನವಿ ಕೊಟ್ಟಾರದ ಹ ಅವ್ರ ಎನಕ ಮಾಡಾಕತ್ತಾರ ನಮಗೋಸ್ಕರ ಮಾಡಾಕತ್ತಾರ ನಮಗಾಗೆ ಮಾಡಾಕತ್ತಾರ ಅಂತಂದ್ರ ಮಾತನ್ನ ನಮ್ಮ ಮನದಲ್ಲಿ ಇಟ್ಕೊಂಡು ಇವತ್ತು ಆ ಗ್ರೌಂಡಿಂದ ಹೇಳ್ಯಾರ ಸರ್ ಹಂಡ್ರೆಡ್ ಪರ್ಸೆಂಟೇಜ್ ಫ್ರೀ ಮಾಡ್ಲೇಬೇಕು ಮಾಡಿಲ್ಲ ಅಂದ್ರೆ ನಿರಾತ್ಮ ಯಾಕಂದ್ರ ನಾವು ನಾವು ಮಿಸ್ ಆಗಿ ಈ ಜನರಿಗೆಲ್ಲ ಭದ್ರತೆ ಕೊಡಕ್ ನಾವು ರನ್ನಿಂಗ್ ಮಾಡ್ತೀವಿ ಸರ್ ಹೇಳಿದ ಹಂಗೆ ನಕ್ಸಲೈಟ್ ಆಗಿ ಇನ್ನೊಬ್ಬರಿಗೆ ಉಗ್ರ ರಾಯಕಿಸಿಂದ ಒಂದು ದೇಶದ ಮೇಲೆ ಬ್ಯಾನ್ ಹಾಕಕ್ಕ ಮಾಡಾಕತ್ತಿಲ್ಲ ಬರೇ ಪಿಸಿ ಆದಾಕ ರನ್ನಿಂಗ್ ಮಾಡ್ಲಾತಿವ್ ನೀವ್ ಏನಾದ್ರೂ ಅದನ್ನ ಪ್ಲೀಸ್ ದಯಮಾಡಿ ಅದನ್ನ ಐದ್ನೂರು ರೂಪಾಯಿ ಇದ್ದಿದ್ದ ಜೀರೆ ಮಾಡ್ರಿ ಅದೊಂದು ಐದ್ನೂರು ರೂಪಾಯಿದಾಗ ದಿನ್ನೊಂದು ಹೆಸರು ಹೇಳಿ ನಾಷ್ಟ ಮಾಡ್ತೀವಿ ನಾವು ಹುಡುಗರು ಇಲ್ಲಂದ್ರ ಅದ ಐದ್ನೂರು ರೂಪಾಯಿದಾಗ ಲೈಬ್ರರಿ ಕಟ್ಟು ನೌಕರಿ ಮಾಡ್ತೀವಿ ಅದೇ ಬಿಟ್ಟು ನೀವು ಇಲ್ಲಿ ಬರ್ತೀರಿ ಇಲ್ಲಿ ಲೈಬ್ರೆ ಇದು ಗ್ರೌಂಡಿಗೆ ಕೊಡಬೇಕು ಲೈಬ್ರರಿಗೆ ಐದ್ನೂರು ರೂಪಾಯಿ ಕೊಡಬೇಕು ಮೆಸ್ ಬಿಲ್ ಎರಡು ಸಾವಿರ ಕೊಡಬೇಕು ಇಟ್ಟೆಲ್ಲಾ ಕೊಟ್ಟು ಹೋಗಿ ಇಟ್ಟೆಲ್ಲಾ ಆದ್ರೂ ಕೊನೆಗೆ ಕಾರ್ಪಾರ್ ಮಿಲ್ ಕಾರ್ಪಾರ್ ಒಂದು ಒಂದೊಳಗೆ ಕಾರ್ಪಾರ್ ಮಾಡ್ತೀರಿ ಎತ್ತ ಮಾಡ್ತೀರಿ ನೂರು ಮಾಡ್ತೀರಿ ನೂರ ಎತ್ತ ಹೋಗುತ್ತಾ ಅಂದ್ರ ಒಂದ್ ಎಂಬತ್ತು ನೀವು ಡೀಲರ್ ಮಾಡ್ತೀರಿ ಎಂಬತ್ತು ಡೀಲ್ ಮಾಡಿ ಇಪ್ಪತ್ತು ಎಲ್ಲಾ ಕಾಸ್ಟ್ದಾಗ ಹೊಡೆದ್ರ ಒಂದೊಂದು ಬರಂಗಿಲ್ಲ ನಮ್ ಸಾಹೇಬ್ರೆ ಪ್ರಣಾಳಿಕೆದಾಗ ಅವ್ರ ಐದು ವರ್ಷ ಹಿಂದೆ ಪಿ ಸರ್ಕಾರದಾಗ ಒಂದು ಲಕ್ಷ ಉದ್ಯೋಗ ಒಂದು ಲಕ್ಷ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಎಲ್ಲ ಎಲ್ಲಾಯ್ತು ಸಾವಕಾರಿ ಏಳ್ನೂರ ಎಂಟು ಎಲ್ಲ ಮಾಡೇಲಿ ಎಲ್ಲಿ ಒಂದು ಲಕ್ಷ ಏಳ್ನೂರ ಎಂಟು ಮಾಡೇನಿ ನಾಲ್ಕು ಸಾವಿರ ರೊಕ್ಕ ಇಟ್ಟದ್ವಿ ಚುಡಿಯಾಕ ಹೋಗಿ ಕಿಸಿಂದ ನಾವು ಆ ಎಕ್ಸಾಮ್ ರೊಕ್ಕ ಕಟ್ಟಬೇಕೀವಿ ನಿಮಗೆ ನಿಜ ಅನಿಸಿ ಇಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂತ ಕೆಟ್ರಿಂಗ್ ಅದಾವ ಆ ಕೆಟ್ರಿಂಗ್ ನೈಟ್ ಹೋಗಿ ದುಡಿದು ಒಂದ್ ಡೇಕ್ ಅಟಗಿ ನೀಡಾಕ ನಾಕ್ನೂರ ಐವತ್ ರೂಪಾಯಿ ಕೊಡ್ತಾರ ಸಾವಕರ ನಾಕ್ನೂರ ಐವತ್ ರೂಪಾಯಿ ತಗೊಂಡ ನಾವು ಆ ಎಕ್ಸಾಮ್ ಫೀಗಳನ್ನ ಕಟ್ತೀವಿ ಯಾಕ ದೊಡ್ಡವರಾಗಿವಿ ಅವ ಅಪ್ಪನ ಕಡೆ ರೊಕ್ಕ ಇಸ್ಕೊಳಕ್ ಆಗಂಗಿಲ್ಲ ವರ್ಷ ಐದಾತ್ ಅವರು ಕೊಡ್ತಾರ ಪಾಪ ಯಾಕಂದ್ರ ಇಂದು ನನ್ನ ಮಗ ದೊಡ್ಡವಾಯಿ ಕಿಸ್ ನೌಕರಿ ಮಾಡಿ ಮುಪ್ಪಿನ ಕಾಲಕ್ಕೆ ನನಗ ಸಹಾಯ ಆಗಿರ್ತಾನಂತ ಆದ್ರ ಇವರು ಇಂದು ಮಾಡ್ತಾರ ನಾಳೆ ಮಾಡ್ತಾರ ನಾಡ್ದು ಮಾಡ್ತಾರ ಇಂದು ಮಾಡತಾರ ಪರಮೇಶ್ವರ್ ಸಾವಕರ ನಿನ್ಗೆ ಇವತ್ತ ಲಾಸ್ಟ್ ಚಾನ್ಸ್ ಇನ್ನು ಬಿಟ್ಟು ಬಿಡಿನಿ ಅತಿ ಶೀಘ್ರದಲ್ಲೇ ಬಿಡು ಶಬ್ದ ಅನ್ನೋದು ಬಾ ಏನಾದ್ರೂ ಬರ್ಲಿಲ್ಲ ನಡಿ ನಡಿ ಮಣಿಗೆ ಇದಕ್ಕ ನಾವೆಲ್ಲರೂ ಬದ್ಧವಾಗಿರೋಣ ನಾವು ಏನಾದ್ರೂ ಮಾಡ್ಲೇ ಇಲ್ಲ ಅಂದ್ರ ಇದೇ ರೀತಿಯಾಗಿರ್ತಕ್ಕಂತ ಕರ್ನಾಟಕದಾದ್ಯಂತ ಅತಿ ಇದಕ್ಕಿಂತ ಹೆಚ್ಚು ಮೂವತ್ತೊಂದು ಜಿಲ್ಲೆಗಳಿಂದ ಬಂದ ವಿಧಾನಸೌಧಾಗ ಮುತ್ತಿಗೆ ಹಾಕಿದೀವ ಅಂದ್ರ ತಮ ಈಗ ಸತ್ಯ ನಿಮ್ಗೆಲ್ಲ ಗೊತ್ತ ಚಳಗಾವ ಇದ ಅಧಿವೇಶನ ಒಂದ್ ವೇಳೆ ಮುತ್ತಿಗೆ ಹಾಕಿದ ತಿಳಿ ನಿಂದು ನೇಪಾಳ ಗೊತ್ತಿರ್ಬೇಕು ಸಹಕಾರ ನಿನಗ ನೇಪಾಳ ಒಂದು ಸಲ ಯುವಕ ಸಂಘಟನೆ ಎದ್ದಿತ್ತು ಅಂತ ತಿಳ್ಕೊ ನಿನ್ನ ಸರ್ಕಾರ ಅಲ್ಲ ಏನು ಉಳಿಯಲ್ಲ ಅಲ್ಲೋಲಕ್ ಅಲ್ಲಲ್ಲ ಸಿ ಎಂ ಇಲ್ಲ ಪಿ ಎಂ ಯಾರು ಇಲ್ಲ ನಾವೇ ಆಡ್ಬೇಕು ಎಚ್ರ್ಲೆ ಇರೋರು ಸರಿಯಾಗಿ ಕಲ್ಪಾರ ಮಾಡ ಇಂದ ನಾಳೆ ಅಲ್ಲ ನಾಡಲ್ಲ ಸ್ವ ಮಾಡಬೇಕು ಥ್ಯಾಂಕ್ ಯು ಸೊ ಮಚ್